ಇವತ್ತಿನ ಪ್ರತಿಭಟನೆ ನೀವೆಲ್ಲ ನೋಡಿದೀರಾ, ಅರ್ಥ ಆಗ್ತಾ ಇದೆ ಅನ್ಸುತ್ತೆ. ಅವತ್ತು ಹೇಳಿಕೆ ಕೊಟ್ರಲ್ಲ ಸಿದ್ದರಾಮಯ್ಯ ಅವರು, ಮೋದಿ ಅವರು ಪ್ರಧಾನಿ ಮಂತ್ರಿ ಆದ್ರೆ ನಾನು ದೇಶ ಬಿಟ್ಟು ಹೋಗ್ತೀನಿ ಅಂದ್ರಿ. ಎಲ್ಲಿ ಸರ್ ಪ್ರಧಾನಿ ಮಂತ್ರಿನವ್ರು ಆಗಾಯ್ತು, ಈಗ ರಾಜ್ಯನೂ ನಡೆಸ್ತಾ ಇದ್ದಾರೆ. ಯಾರು ಅವ್ರ ಕೆಳಗಡೆ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಇನ್ನೂ ಅರಿವಕ್ಕೆ ಆಗಿಲ್ಲ. ಯಾಕ್ರಿ ಬಿಟ್ಟಿ ಬಗ್ಗೆಗಳನ್ನ ನೀವು ಈ ತರ ಬಿಟ್ಟಿದ್ದೀರಾ? ಏನ್ ಪ್ರಯೋಜನ ಆಗಿದೆ? ಬೇಳೆ ತಗೊಳಕಾಗುತ್ತಾ ಸರ್? ಇದನ್ನ ಬೇಳೆ ತಗೊಳಕಾಗ್ತಾ ಇದೆಯಾ? 100 ರೂಪಾಯಿ, 150 ರೂಪಾಯಿ, 200 ರೂಪಾಯಿ ಕೆಜಿ ಮಾಡ್ತಾ ಇದ್ದೀರಾ. ಒಂದೊಂದ್ ರೇಟ್ ಒಂದೊಂದ್ ಮಾಡಿದೀರಾ. ಟೊಮಾಟೊ 100 ರೂಪಾಯಿ ಕೆಜಿ ಮಾಡಿದೀರಾ. ಹೆಂಗ್ರಿ ಬದುಕೋದು? ಯಾಕ್ರಿ ಬಿಟ್ಟಿ ಬಗ್ಗೆ ಕೊಡ್ತೀರಾ? ನಮ್ಮ ಹತ್ರ ಕಿತ್ಕೊಂಡು ನಮ್ಗೆ ಕೊಡಕ್ ನೀವೇ ಯಾಕೆ ಬೇಕೇನ್ರಿ ಸರ್ಕಾರ ನಡ್ಸಕ್ಕೆ? ನಿಮ್ ಕೈಯಿಂದ ಯಾರು ಕೊಡ್ತಾ ಇದೀರೇನ್ರಿ? ಕೊಡ್ರಿ ನೋಡೋಣ. ನಿಮ್ ಕೈಯಿಂದ ಕೊಟ್ಬಿಟ್ಟು ಸರ್ಕಾರ ನಡೆಸಿ, ನಾವು ಒಪ್ಕೋತೀವಿ. ನಮ್ಮ ಕೇಂದ್ರ ಸರ್ಕಾರದಿಂದ, ನಮ್ಮ ರಾಜ್ಯ, ನಮ್ಮ ಇವ್ರು ಮೋದಿ ಅವ್ರು ಕೊಡೋದನ್ನ ನೀವು ಕಿತ್ಕೊಬಿಟ್ಟು ಇವ್ರು ಕೊಟ್ರು ಇವ್ರು ಕೊಟ್ರು ಅಂತ ಅಕ್ಕಿ ಕೊಟ್ರು ಅಂತೀರಾ. ಈಗ ನೋಡಿದ್ರೆ ಬಿಟ್ಟಿ ಬಗ್ಗೆ ಕೊಟ್ಟಿದ್ದೀನಿ ಅಂತ. ಎಲ್ರಿ ST SC Morcha ದುಡ್ಡುಗಳೆಲ್ಲ ಇದ್ರು ಮಕ್ಕಳು ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೀರೇನ್ರಿ ನೀವು? ರಿಯಲ್ ಎಸ್ಟೇಟ್ ಅವರು ಬಾಂಡ್ಗಳು ತಗೊಳಕ್ಕಾಗ್ತಾ ಇಲ್ಲ, ಒದ್ದಾಡ್ತಾ ಇದಾರೆ ಅವರು. ಅವ್ರ ಹೊಟ್ಟೆ ಪಾಡಿಗೆ ಹೆಂಗ ಅವ್ರ ಜೀವನಗಳು ಮಾಡ್ತಾ ಇದ್ರು. ಒಂದೊಂದು ಸ್ಟಾಂಪ್ ರೇಟ್ ನೀವು ಇಷ್ಟು ಏರಿಕೆಯಲ್ಲಿ 10% ಎಬೋ ಮೇಲ್ ಮೇಲೆ ಹಾಕಿದಿರಲ್ಲ, ಹೆಂಗ್ ಬದುಕ್ಬೇಕು ಜನ ಸಾರ್ವಜನಿಕರು? ನಿಮ್ಗೆ ಇನ್ನೂ ಅರ್ಧಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ನಿಮ್ ಕೈಯಲ್ಲಿ ಆಗ್ದಿಲ್ಲ ಸರ್ಕಾರ ನಡ್ಸಕ್ಕಾಗಿಲ್ಲ ಅಂದ್ರೆ ದಯಮಾಡಿ ಈಗ್ಲಾದ್ರೂ ರಾಜೀನಾಮೆ ಕೊಡ್ರಿ, ದೇಶ ಬಿಟ್ಟು ಹೋಗ್ಬೇಡ್ರಿ. ಬೇಳೆ ತಗೊಳಕ್ಕಾಗುತ್ತಾ ಸರ್? ಕಾಲ್ ಕೆಜಿ ಬೇಳೆ ತಂದು ಮಕ್ಳಿಗೆ ನಾವು ಮಾಡಕ್ಕಾಗಲ್ಲ ಸರ್. ಇಂಡಿಪೆಂಡೆಂಟ್ ಬದುಕೋರು ಎಲ್ಲಿಂದ ಸರ್ ದುಡ್ಡು ತರ್ತಾರೆ? ಬೆಳಿಗ್ಗೆ ಹೋದ್ರೆ 500 ರೂಪಾಯಿ ತಗೊಂಡೋದ್ರೆ ಸರ್ 5 ರೂಪಾಯಿ ಲೆಕ್ಕದಲ್ಲಿ ಆಗಿದೆ. 5 ರೂಪಾಯಿ ಕಾಲ್ ಕೆಜಿ ಬೇಳೆ ಸಿಗ್ತಾ ಇಲ್ಲ. 1 ಕೆಜಿ ಟೊಮೆಟೊಗೆ 100 ರೂಪಾಯಿ ಎಲ್ಲಿಂದ ಕೊಡ್ತಾರೆ? ಅದಕ್ಕೆ ಈ ಡಬ್ಬಗಳ ಮೂಲಕ ಖಾಲಿ ಡಬ್ಬ ಅವ್ರು ತೋರಿಸಿದ್ರಲ್ಲ ಸರ್ ಚೊಂಬು, ಇವತ್ತು ಖಾಲಿ ಡಬ್ಬ ಮಾಡಿ ಹೆಣ್ಮಕ್ಳನ್ನೆಲ್ಲ ನೀವು ಇಟ್ಟಿದ್ದೀರಲ್ಲ ಸರ್.
ಇದು wrightnews.